ಶ್ರೀರಾಮ ಭಕ್ತಿ ಜಾಗರಣ ಅಹೋರಾತ್ರಿ ತಾಳಮದ್ದಳೆ. ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅಯೋಧ್ಯೆಯ ಶ್ರೀರಾಮ ಪ್ರತಿಷ್ಠಾ ಮಹೋತ್ಸವದ ಯಕ್ಷಶಾಲ್ಮಲ ಸ್ವರ್ಣವಲ್ಲಿ ಇವರಿಂದ ಶ್ರೀರಾಮ ಭಕ್ತಿ ಜಾಗರಣ ಅಹೋರಾತ್ರಿ ತಾಳಮದ್ದಳೆ. ದಿನಾಂಕ ಇಪ್ಪತ್ತೆರಡು ಒಂದು ಇಪ್ಪತ್ತ್ನಾಲ್ಕು ಸೋಮವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ. ಸ್ಥಳ ಸುಧರ್ಮ ಸಭಾಭವನ, ಸ್ವರ್ಣವಲ್ಲಿ. ಹಿಮ್ಮೇಳ ವಿದ್ವಾನ್ ಗಣಪತಿ ಭಟ್ ಮೊಟ್ಟೆಗದ್ದೆ, ಸತೀಶ್ ಹೆಗಡೆ ದಂಟಕಲ್ಲು, ಶ್ರೀ ಅನಂತ್ ದಂತಳಿಕೆ, ಶ್ರೀ ನರಸಿಂಹ ಭಟ್ ಹಂಡ್ರಮನೆ, ಮೃದಂಗ ಶ್ರೀಪತಿ ಹೆಗಡೆ ಕಂಚಿಮನೆ, ಶ್ರೀಕೃಷ್ಣ ಹೆಗಡೆ ಜೋಗದ ಮನೆ, ಶ್ರೀ ವಿಘ್ನೇಶ್ವರ ಕೆಸರಕೊಪ್ಪ ಚಂಡೆ, ಶ್ರೀ ಪ್ರಶಾಂತ್ ಕೈಗಡಿ ಚಂಡೆ. ಮುಮ್ಮೇಳದಲ್ಲಿ Shri M N Hegde Halavalli, R S Hegde Bairumbe, Vidwan Narasimha Bhat Taremakki, D K Gaonkar Yellapur, Vidwan Balachandra Bhat Karsolli, Mahesh Bhat Umajgi, Shri Karunakara Hegde Kallalli, Shri Ganapati Gunjagodu, Shri Subra Hegde Kerekoppa, G G Hegde Kanenahalli, Shri Padmanabha Arekatta, Shri Srinivas Mattigatta, Shri Bhaskar Gaonkar Bidremane, Shri Shripad Bhatta Bhatrakeri, Shri Sadashiva Malavalli, Shri Praveen Hegde Manmane. ಸಂಯೋಜನೆ ನಾಗರಾಜ್ ಜೋಶಿ ಸೋಂದ. ಸರ್ವರಿಗೂ ಸ್ವಾಗತ ಬಯಸುವ ಅಧ್ಯಕ್ಷರು ಮತ್ತು ಸದಸ್ಯರು, ಆಡಳಿತ ಮಂಡಳಿ ಶ್ರೀ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನ. ಕಾರ್ಯಾಧ್ಯಕ್ಷರು ಮತ್ತು ಸದಸ್ಯರು, ಯಕ್ಷಶಾಲ್ಮಲ ಸ್ವರ್ಣವಲ್ಲಿ ಮಹಾಸಂಸ್ಥಾನ. ಎಲ್ಲರೂ ಬನ್ನಿ, ಆನಂದಿಸಿರಿ.